ಸ್ನೇಹಿತರ, ಸುಮಾರು ಜನ ನನ್ನ ಕೇಳ್ತಾ ಇದ್ರಿ, ಸರ್ option trading ಬಗ್ಗೆ ಹೇಳಿ, option trading ಯಾವ ರೀತಿ ಮಾಡೋದು ಶೇರ್ ಮಾರ್ಕೆಟ್ನಲ್ಲಿ, option trading ಅಂದ್ರೆ ಏನು ಅಂತ ನೀವು ಸುಮಾರು ಜನ ಕೇಳ್ತಾ ಇದ್ರಿ. ಇವತ್ತು ನಾನು ಒಂದು ಎಕ್ಸಾಂಪಲ್ ಮೂಲಕ ನಿಮಗೆ ಆಪ್ಷನ್ ಟ್ರೇಡಿಂಗ್ನ ಅರ್ಥ ಮಾಡಿಸ್ತೀನಿ. ಮೊದಲು ಆಪ್ಷನ್ ಟ್ರೇಡಿಂಗ್ನ ಪವರ್ ಏನಿರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಬರೋಣ. ಎರಡು ಸಾವಿರದ ಎಂಟರಲ್ಲಿ ಈ ಒಂದು ಘಟನೆ ನಡೆಯುತ್ತೆ ಅಂತ ಹೇಳ್ಬೋದು. ನಮ್ಮ ಬೆಂಗಳೂರಿನ I T employee ಆದಂತಹ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ ಅಂತಂದ್ರೆ ಎರಡು ಸಾವಿರದ ಎಂಟರಲ್ಲಿ ಪುಟ್ ಆಪ್ಷನ್ ಅನ್ನ ಬೈ ಮಾಡಿರ್ತಾರೆ. ಈ ಆಪ್ಷನ್ ಅಲ್ಲಿ ಪುಟ್ ಆಪ್ಷನ್ ಪಿ ಅನ್ನ ನಾವು ಯಾವಾಗ ಬೈ ಮಾಡ್ತೀವಿ, ಮಾರ್ಕೆಟ್ ಕೆಳಗಡೆ ಹೋದ್ರೆ ನಮಗೆ ಲಾಭ ಆಗುತ್ತೆ ಅಂತ ಹೇಳ್ಬಹುದು. ಸೊ ಈತ ಏನ್ ಮಾಡ್ತಾನೆ, ಹಿಂದಿನ ದಿನ ಕೇವಲ ಹತ್ತು ಸಾವಿರ ರೂಪಾಯಿಗಳನ್ನ ಇದರಲ್ಲಿ investment ಮಾಡ್ತಾನೆ. ಸೊ ಮಾರನೇ ದಿನ ಬೆಳಗಾಗೋದ್ರಲ್ಲಿ ಆ ಒಂದು ಹತ್ತು ಸಾವಿರ ಹತ್ತು ಕೋಟಿ ಆಗಿರುತ್ತೆ ಅಂತ ಹೇಳ್ಬಹುದು. ಏನಕ್ಕೆ ಅಂದ್ರೆ ಎರಡು ಸಾವಿರದ ಎಂಟರಲ್ಲಿ ಒಂದು ದೊಡ್ಡ ಕ್ರೈಸಿಸ್ ಬರುತ್ತೆ ಅಂತ ಹೇಳ್ಬೋದು. ಮಾರ್ಕೆಟ್ ಸಿಕ್ಕಾಪಟ್ಟೆ ಕ್ರಾಶ್ ಆಗುತ್ತೆ, ಎಲ್ಲ ಸ್ಟಾಕ್ಗಳು ಐವತ್ತೈವತ್ತು ಪರ್ಸೆಂಟ್ ಕುಸಿಯುತ್ತೆ ಅಂತ ಹೇಳ್ಬೋದು. ಈ ಒಂದು ಕ್ರಾಶ್ ನಲ್ಲಿ ಇವನು ಇದರ ಅಡ್ವಾಂಟೇಜ್ ನ ಮಾಡ್ಕೊಳ್ತಾನೆ, ಹತ್ತು ಸಾವಿರ ಹತ್ತು ಕೋಟಿ ಆಗುತ್ತೆ. ಬಟ್ ಇಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಷ್ಟೊಂದು ಪಾಸಿಬಿಲಿಟೀಸ್ ಇದೆಯಾ ಅಂತಂದ್ರೆ ಎಸ್, ಇದು ಕೂಡ ಇದೆ. ಆಪ್ಷನ್ ಅಲ್ಲಿ ಏನು ಕೂಡ ಆಗಬಹುದು. Because ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಸೊ ಇಲ್ಲಿ ಇರ್ತಕ್ಕಂಥ ಒಂದು ನೂರು ರೂಪಾಯಿ ಪ್ರೀಮಿಯಂ ಇರ್ತಕ್ಕಂಥ ಒಂದು ಆಪ್ಷನ್ ಸೊ ಕೆಲವೇ ಗಂಟೆಗಳಲ್ಲಿ ಇದು ಮೂರು ಪಟ್ಟು ನಾಲ್ಕು ಪಟ್ಟು ಹೋಗಿ ಬರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಆಪ್ಷನ್ ಟ್ರೇಡಿಂಗ್ಗೆ ಹೋಗ್ತಕ್ಕಂಥದ್ದು, ಆಪ್ಷನ್ ಬೈಯಿಂಗ್ ಅಲ್ಲಿ ಇದು ಹೆಚ್ಚಾಗಿ ನಡೆಯುತ್ತೆ ಅಂತ ಹೇಳ್ಬಹುದು. ಇದಾದ ಮೇಲೆ ಏನಾಗುತ್ತೆ ಅಂತಂದ್ರೆ, ಆ ವ್ಯಕ್ತಿ ಏನು ಹತ್ತು ಕೋಟಿ ಮಾಡಿದ್ನಲ್ಲ, ಅವನು ತಿರ್ಗಾ ಮತ್ತೆ option trading ಮಾಡ್ಲಿಕ್ಕೆ ಹೋಗ್ತಾನೆ. ಆರು ತಿಂಗಳ ಬಳಿಕ ಇವನ ಹತ್ತು ಕೋಟಿಯನ್ನು ಕೂಡ ಖಾಲಿ ಮಾಡಿಕೊಂಡು ಇದರ ಮೇಲೆ ಎಕ್ಸ್ಟ್ರಾ ಆರು ಲಕ್ಷಗಳನ್ನ ಇವನು ಸಾಲ ಮಾಡ್ಕೊಳ್ತಾನೆ ಅಂತ ಹೇಳ್ಬೋದು. ನಾನು ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಭಯ ಹುಟ್ಟಿಸ್ತಾ ಇಲ್ಲ, ಭಯ ಇರಬೇಕು. ಏನಕ್ಕೆ ಅಂದ್ರೆ ಇದು ಆಪ್ಷನ್ ಇಲ್ಲಿ ನಿಮ್ಗೆ without knowledge, without S L, without ಒಬ್ಬ ಮೆಂಟರ್ನ ನೀವು ಗೈಡೆನ್ಸ್ ಇಲ್ಲದೆ ಅಥವಾ without risk management, without psychology ನೀವೇನಾದ್ರೂ ಆಪ್ಷನ್ ಟ್ರೇಡಿಂಗಿಗೆ ಬರ್ತಾ ಇದ್ದೀರಾ ಅಂದ್ರೆ ನಿಮ್ಮ ಹಣನ ನೀವು ಕಳ್ಕೊಳ್ತೀರಾ. ಸೊ ಮೊದಲು ಆಪ್ಷನ್ ಟ್ರೇಡಿಂಗ್ ನಲ್ಲಿ ಎಷ್ಟು ವಿಧ ಅನ್ನೋದು ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆಪ್ಷನ್ ಅಲ್ಲಿ ಎರಡು ವಿಧ ಇದೆ, ಒಂದನ್ನ ಆಪ್ಷನ್ ಬೈಯಿಂಗ್ ಅಂತ ಕರಿತೀವಿ, ಇನ್ನೊಂದನ್ನ ಆಪ್ಷನ್ ಸೆಲ್ಲಿಂಗ್ ಅಂತ ಕರಿತೀವಿ. ಈಗ ನಾನು ತುಂಬಾ ಡೀಪ್ ಆಗಿ ಹೋಗಲ್ಲ, because ನಿಮಗೆ ಒಂದು ವಿಡಿಯೋದಲ್ಲಿ ಇಷ್ಟನ್ನ ಅರ್ಥ ಮಾಡಿಸ್ಲಿಕ್ಕೆ ಆಗಲ್ಲ. ಜಸ್ಟ್ ಆಪ್ಷನ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತೇನೆ. ಈಗ ನಿಮಗೆ ಒಂದು ಎಕ್ಸಾಂಪಲ್ ಮುಖಾಂತರ ನಾನು ಹೇಳಬೇಕು ಅಂತಂದ್ರೆ, ಈಗ ಇಲ್ಲಿ ಒಂದು ಮೊಸರಿದೆ, ಇಲ್ಲಿ ಹಾಲಿದೆ, ಓಕೆನಾ? ಸೊ ಮೊಸರಿನ ಪ್ರೈಸು ಹಾಲಿನ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಇದೇ ರೀತಿ ಇದನ್ನ ನಾವು ಡಿರೈವೇಟಿವ್ ಮಾರ್ಕೆಟ್ ಅಂತ ಕರಿತೀವಿ. ಈ ಒಂದು ಡಿರೈವೇಟಿವ್ ಏನಿದೆ, ಸೊ ಇದರ ಪ್ರೀಮಿಯಂ ಏನಿದೆ, ಸೊ ಈ ಡಿರೈವೇಟಿವ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ಬೋದು. ಎಕ್ಸಾಂಪಲ್, ಮೊಸರಿನ ಪ್ರೈಸ್ ಹಾಲಿನ ಪ್ರೈಸ್ ಏನಾದ್ರೂ ಜಾಸ್ತಿ ಆಯಿತು ಅಂತಂದ್ರೆ ಮೊಸರಿನ ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಸೇಮ್ ವೇ ಶೇರ್ ಮಾರ್ಕೆಟ್ನಲ್ಲೂ ಕೂಡ ಈ ಡಿರೈವೇಟಿವ್ಗಳು ಅಂತ ನಾವು ಏನು ಕರಿತೀವಿ ಅಂತಂದ್ರೆ, ಈ ನಿಫ್ಟಿ ಫಿಫ್ಟಿ ಆಗಿರ್ಬೋದು ಅಥವಾ ಬ್ಯಾಂಕ್ ನಿಫ್ಟಿ ಆಗಿರ್ಬೋದು, ಈ ಗ್ರೂಪ್ಗಳನ್ನ ಮಾಡಿರ್ತಾರೆ. ಒಂದಿಷ್ಟು ಷೇರುಗಳ ಒಂದು ಟಾಪ್ ಐವತ್ತು ಕಂಪನಿಗಳ ಒಂದು ಗ್ರೂಪ್ ಅನ್ನ ಮಾಡ್ಬಿಟ್ಟು ಇದಕ್ಕೆ ನಿಫ್ಟಿ ಫಿಫ್ಟಿ ಅಂತ ಕೊಟ್ಟಿರ್ತಾರೆ. ಬ್ಯಾಂಕ್ಗಳ ಗ್ರೂಪ್ಗಳನ್ನ ಮಾಡ್ಬಿಟ್ಟು ಬ್ಯಾಂಕ್ ನಿಫ್ಟಿ ಅಂತ ಕೊಟ್ಟಿರ್ತಾರೆ. ಸೊ ಈ ರೀತಿ ಇರ್ತಕ್ಕಂಥ ಇಂಡೆಕ್ಸ್ಗಳ ಮೇಲೆ ಇದು ಡಿಪೆಂಡೆಂಟ್ ಆಗಿರುತ್ತೆ. ಒಂದು ವೇಳೆ ಆ ಇಂಡೆಕ್ಸ್ಗಳ ಮೇಲೆ ಹೋದ್ರೆ ಅದಕ್ಕೆ ಇರ್ತಕ್ಕಂಥ ಪ್ರೀಮಿಯಂ ಕೂಡ ಮೇಲೆ ಹೋಗುತ್ತೆ. ಇನ್ನು ಸೇಮ್ ವೇ ಹಾಲಿನ ಪ್ರೈಸ್ ಕೂಡ ಮೇಲೆ ಹೋದ್ರೆ ಮೊಸರಿನ ಪ್ರೈಸ್ ಕೂಡ ಮೇಲೆ ಆಗುತ್ತೆ. ಇಲ್ಲಿ ಪ್ರೀಮಿಯಂ ಅಂತಕ್ಕಂಥದ್ದು ಹಾಲು, ಮೊಸರು, ಇಲ್ಲಿ ಒಂದು ಡಿರೈವೇಟಿವ್ ಅಂತಕ್ಕಂಥದ್ದು ಈ ಒಂದು ಹಾಲು ಅಂತ ಹೇಳ್ಬೋದು. ಸೊ ಸೇಮ್ ವೇ ಇಲ್ಲಿ ಕೂಡ ಅದೇ ರೀತಿ ವರ್ಕ್ ಆಗುತ್ತೆ. ಈ ಡಿರೈವೇಟಿವ್ ಅಂತಕ್ಕಂಥದ್ದನ್ನ ನಾವು ಇಂಡೆಕ್ಸ್ ಅಂತ ಕರಿತೀವಿ, Bank Nifty, Nifty fifty. So ಇದು ಮೇಲ್ಗಡೆ ಹೋದ್ರೆ ಅದರ ಪ್ರೀಮಿಯಂ ಕೂಡ ಮೇಲ್ಗಡೆ ಹೋಗುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ಒಂದರ ಮೇಲೆ ಒಂದು ಡಿಪೆಂಡೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. ಈಗ ಆಪ್ಷನ್ ಬೈಯಿಂಗ್ ಮತ್ತೆ ಸೆಲ್ಲಿಂಗ್ ಬಗ್ಗೆ ಹೇಳ್ತಾ ಇದ್ದೀನಿ. ನೀವೇನಾದರೂ ಆಪ್ಷನ್ ಸೆಲ್ಲಿಂಗ್ ಮಾಡ್ತಿದ್ದೀರ ಅಂತಂದ್ರೆ ವಿನ್ ಚಾನ್ಸಸ್ ಅರವತ್ತೇಳು ಪರ್ಸೆಂಟ್ ಇರುತ್ತೆ ಅಂತ ಹೇಳ್ಬೋದು. ನೀವೇನಾದರೂ ಆಪ್ಷನ್ ಬೈಯಿಂಗ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಒಂದು ವಿನ್ ಚಾನ್ಸಸ್ ಮೂವತ್ತ ಮೂರು ಪರ್ಸೆಂಟ್ ಇರುತ್ತೆ ಅಂತ ಹೇಳ್ಬಹುದು. ಇಲ್ಲಿ ಆಪ್ಷನ್ ಸೆಲ್ಲರ್ಗೆ ತುಂಬಾ ಅಡ್ವಾಂಟೇಜ್ ಇರುತ್ತೆ. ಹೇಗೆ ಅಂತ ನಾನು ಹೇಳ್ತೀನಿ. ಈಗ ಎಕ್ಸಾಂಪಲ್, ನಾನು ಒಂದು ಬೈಕನ್ನು ತಗೊಳ್ಳೋದಕ್ಕೆ ಬೈಕ್ ಶೋರೂಮ್ಗೆ ಹೋಗ್ತೀನಿ. ಓಕೆ, ನಾನು ಬೈಯರ್, ಓಕೆನಾ? ಸೊ ನಾನೇನು ಮಾಡ್ತೀನಿ, ಬೈಕ್ ಶೋರೂಮ್ಗೆ ಹೋಗ್ತೀನಿ. ಅವಾಗ ಬೈಕ್ ಶೋರೂಮ್ನಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇರ್ತಾನಲ್ಲ, ಅವನ್ನ ನಾವು ಸೆಲ್ಲರ್ ಅಂತ ಕರಿಬೋದು. ನಾನು ಅವನು ಏನಂತ ಹೇಳ್ತಾನೆ, ಸರ್ ಈಗ ಬೈಕ್ ಇಲ್ಲ, ಬೈಕ್ ಸ್ಟಾಕು ಖಾಲಿ ಆಗಿಬಿಟ್ಟಿದೆ, ಸೊ ನೆಕ್ಸ್ಟ್ ಸ್ಟಾಕು ಬರ್ಬೋದು ಅಂತ ನಾನು ಹೇಳ್ತಾನೆ. ಈಗ ಒಂದು ಆ ಒಂದು ಬೈಕಿನ ಪ್ರೈಸ್ ಏನಿದೆ ಎರಡು ಲಕ್ಷ ರೂಪಾಯಿ ಇದೆ, ಓಕೆನಾ? ಸೊ ನಾನೇನಂತ ಹೇಳ್ತೀನಿ, ನನಗೆ ಎರಡು ಲಕ್ಷಕ್ಕೆ ಆ ಬೈಕ್ ಬೇಕು, ಓಕೆನಾ? ಆ ಬೈಕ್ ನನಗೆ ಬೇಕೇ ಬೇಕು, ಅದಕ್ಕೋಸ್ಕರ ನಾನು ಅಡ್ವಾನ್ಸ್ ಆಗಿ ಒಂದು ಹತ್ತು ಸಾವಿರನ ಕೊಟ್ಟೋಗ್ತೀನಿ. ಇದನ್ನ ನೀವು ಪ್ರೀಮಿಯಂ ಅಂತ ಇಟ್ಕೋ, ಓಕೆನಾ? ಅವಾಗ ನೀನೇನಾದ್ರೂ ಇಟ್ಕೊಂಡೆ ಅಂತಂದ್ರೆ ನೀನು ಸೆಲ್ಲರ್ ಆಗ್ತೀಯ, ಓಕೆನಾ? ಸೊ ಈಗ ಏನಾಗುತ್ತೆ, ನಾನು ವಾಪಸ್ ಹೋಗ್ತೀನಿ. ಒಂದು ವಾರಗಳ ಬಳಿಕ ಆ ಒಂದು ಬೈಕ್ ಬರುತ್ತೆ ಅನ್ಕೊಳ್ಳಿ. ಆ ಒಂದು ಬೈಕಿನ ಪ್ರೈಸ್ ಏನಾಗಿರುತ್ತೆ, ಕಮ್ಮಿ ಆಗಿರುತ್ತೆ. ಆ ಒಂದು ಬೈಕಿನ ಪ್ರೈಸ್ ಎಷ್ಟಾಗಿರುತ್ತೆ, ಒಂದು ಲಕ್ಷದ ಐವತ್ತು ಸಾವಿರ ಆಗಿರುತ್ತೆ. ಈಗ ಈ ಒಬ್ಬ ಸೆಲ್ಲರ್ ಏನ್ ಮಾಡ್ತಾನೆ, ಈ ಒಬ್ಬ ಸೆಲ್ಲರ್ನ ಹತ್ರ ಆಲ್ರೆಡಿ ಹತ್ತು ಸಾವಿರ ರೂಪಾಯಿಗಳನ್ನ ಅಡ್ವಾನ್ಸ್ ಆಗಿ ಇಸ್ಕೊಂಡಿರ್ತಾನೆ. ಇದನ್ನ ನಾವು ಪ್ರೀಮಿಯಂ ಅಂತ ಕರಿತೀವಿ. ಈ ಬೈಯರ್ ಆಲ್ರೆಡಿ ಕೊಟ್ಟು ಹೋಗಿರ್ತಾರೆ. ಸೊ ಇವನು ಎರಡು ವಾರಗಳ ಬಳಿಕ ಬಂದಾಗ ಈ ಒಂದು ಪ್ರೈಸ್ ಏನಾಗಿರುತ್ತೆ, ಐವತ್ತು ಸಾವಿರ ಕಮ್ಮಿ ಆಗಿರುತ್ತೆ. ಈಗ ಇವನಿಗೆ ಇವನು ಹತ್ತು ಸಾವಿರ ರೂಪಾಯಿ ಕೊಟ್ಟಿರ್ತಾನೆ. ಈಗ ಎರಡು ಲಕ್ಷಕ್ಕೆ ಇವನು ಬೈಕ್ನ ಖರೀದಿ ಮಾಡ್ತಾನೆ? ಖಂಡಿತ ಮಾಡಲ್ಲ. ನಾನು ಬೇರೆ ಕಡೆ ಹೋಗಿ ತಗೊಳ್ತೀನಿ, ಹತ್ತು ಸಾವಿರ ನಾನು ಮುಟ್ಟಲ್ಲ ಅಂತ ಇವನೇನು ಮಾಡ್ತಾನೆ, ವಾಪಸ್ ಹೋಗ್ತಾನೆ. ಈ ಒಂದು ಹತ್ತು ಸಾವಿರ ಅನ್ನೋದು ಪ್ರೀಮಿಯಂ ಅಂತ ಹೇಳ್ಬೋದು. ಸೊ ಇದೇ ರೀತಿ ಕಾಂಟ್ರಾಕ್ಟ್ಗಳು ನಡೆಯುತ್ತೆ ಅಂತ ಹೇಳ್ಬೋದು. ಒಂದು ವೇಳೆ ಆ ಬೈಕಿನ ಪ್ರೈಸ್ ಏನಾದರೂ ಹೆಚ್ಚಿಗೆ ಆಯಿತು ಅನ್ಕೊಳ್ಳಿ, ಆ ಒಂದು ಬೈಕಿನ ಪ್ರೈಸ್ ಎರಡು ಲಕ್ಷ ಇಪ್ಪತ್ತು ಸಾವಿರ ಆಯಿತು ಅಂತಂದ್ರೆ ಈ ಒಬ್ಬ ಸೆಲ್ಲರ್ ಏನು ಮಾಡಬೇಕಾಗುತ್ತೆ, ಕೈಯಿಂದ ಎತ್ತಿ ಕೊಡಬೇಕಾಗುತ್ತೆ. ಸೇಮ್ ವೇ ಮಾರ್ಕೆಟಲ್ಲೂ ಕೂಡ ಬೈಯರ್ಸ್ ಏನಂತ ಪ್ರೆಡಿಕ್ಟ್ ಮಾಡ್ತಾರೆ. ಈಗ ಎಕ್ಸಾಂಪಲ್ ನಿಫ್ಟಿ ಎಷ್ಟರಲ್ಲಿ ಈಗ ಈಗ ಇಪ್ಪತ್ತ ಮೂರು ಸಾವಿರದಲ್ಲಿ ಇದೆ ಅನ್ಕೊಳ್ಳಿ. ಸೊ ಇಪ್ಪತ್ತು ನಾಲ್ಕು ಸಾವಿರ ಈ ವಾರದಲ್ಲಿ ದಾಟುತ್ತೆ ಅಂತ ಹೇಳಿ ಅವನೇನು ಮಾಡ್ತಾನೆ, ನನಗೆ ಒಂದು ಪ್ರೀಮಿಯಂನ ಕೊಡ್ತಾನೆ. ನಾನೇನು ಮಾಡ್ತೀನಿ, ಓಕೆ ಅಂತ ಹೇಳಿ ಅದನ್ನ ಇಟ್ಕೊಳ್ತೀನಿ. ಒಂದು ವೇಳೆ ಏನಾದರೂ ಆ ಒಂದು ಇಪ್ಪತ್ತು ನಾಲ್ಕು ಸಾವಿರನ ದಾಟ್ತು ಅಂತಂದ್ರೆ ಆ ಒಬ್ಬ ಯಾರು ನನಗೆ ಬೈಯರ್ ಮಾಡಿರ್ತಾನೆ, ಅದು ಎಕ್ಸ್ಟ್ರಾ ಹಣನ ನಾನು ಕೊಡಬೇಕಾಗುತ್ತೆ, ಓಕೆನಾ? ಈ ರೀತಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ತುಂಬಾ ಕನ್ಫ್ಯೂಷನ್ ಆದ್ರೆ ಇದನ್ನ ಬೇಸಿಕ್ಸ್ ಇಂದ ಕಲೀರಿ. ಡೈರೆಕ್ಟ್ ಆಗಿ ನಿಮಗೆ ಇಲ್ಲಿಗೆ ಬಂದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನೀಟಾಗಿ ಕಲಿಬೇಕು, ಆಪ್ಷನ್ ಬಗ್ಗೆ ಕಲಿಬೇಕು, ಶೇರ್ ಮಾರ್ಕೆಟ್ ಬಗ್ಗೆ ಬೇಸಿಕ್ಸ್ ಇಂದ ಬರಬೇಕು, ಸ್ಕ್ರಾಚ್ ಇಂದ ಬರಬೇಕು, ಇಂಟ್ರಾಡೇ ಬಗ್ಗೆ ಕಲಿಬೇಕು. ಸೊ ಪ್ರಾಫಿಟ್ನ ಯಾವ ರೀತಿ ಮಾಡಬೇಕು ಆಪ್ಷನ್ ಸೆಲ್ಲಿಂಗ್ ಅಲ್ಲಿ. ಓಕೆ, ಆಪ್ಷನ್ ಬೈಯಿಂಗ್ ಮಾಡ್ತಿದ್ರ ಅಂದ್ರೆ ನೀವು ಪ್ರಾಫಿಟ್ ಮಾಡ್ಲಿಕ್ಕಾಗಲ್ಲ, ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಏನಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ವಿರಾಟ್ ಕೊಹ್ಲಿ ಕ್ರಿಕೆಟ್ ಆಡ್ತಾ ಇರ್ತಾರೆ, I P L ಆಡ್ತಾ ಇರ್ತಾರೆ ಆರ್ ಸಿ ಬಿ ಮ್ಯಾಚ್ಗೆ. ಸೊ ವಿರಾಟ್ ಕೊಹ್ಲಿ ಐವತ್ತರ ಮೇಲೆ ಹೊಡೆದೇ ಹೊಡಿತಾನೆ ಅಂತ ನಾನೇನಾದ್ರು ಬೆಟ್ ಹಾಕ್ತೀನಿ ಅಂದ್ರೆ ಅದು ಆಪ್ಷನ್ ಬೈಯಿಂಗ್ ಆಗುತ್ತೆ. ಸೊ ಆಪ್ಷನ್ ಸೆಲ್ಲಿಂಗ್ ಅಂತಂದ್ರೆ ವಿರಾಟ್ ಕೊಹ್ಲಿ ಇಪ್ಪತ್ತರಿಂದ ಎಂಬತ್ತರ ಒಳಗಡೆ ಹೊಡಿತಾನೆ ಅಂತ ನಾನೇನಾದ್ರು ಬೆಟ್ಟಿಂಗ್ ಹಾಕ್ತೀನಿ ಅಂದ್ರೆ ಅದು ಆಪ್ಷನ್ ಸೆಲ್ಲಿಂಗ್ ಆಗುತ್ತೆ. ಅಂದ್ರೆ ಇಲ್ಲಿ ಎಷ್ಟು ರಿಸ್ಕ್ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಪ್ಷನ್ ಬೈಯಿಂಗ್ ಅಲ್ಲಿ ರಿಸ್ಕ್ ಜಾಸ್ತಿ, ಓಕೆ. ಸೊ ಆಪ್ಷನ್ ಸೆಲ್ಲಿಂಗ್ ಅಲ್ಲಿ ರಿಸ್ಕ್ ಅನ್ನೋದು ತುಂಬಾ ಕಮ್ಮಿ ಇರುತ್ತೆ. ಬಟ್ ಇಲ್ಲಿ ಅನ್ಲಿಮಿಟೆಡ್ ಪ್ರಾಫಿಟ್ ಇರುತ್ತೆ, ಓಕೆ, ಅನ್ಲಿಮಿಟೆಡ್ ರಿಸ್ಕ್ ಕೂಡ ಇರುತ್ತೆ ಯಾವುದರಲ್ಲಿ, ಆಪ್ಷನ್ ಸೆಲ್ಲಿಂಗ್ ಅಲ್ಲಿ. ಬಟ್ ಅಲ್ಲಿ ಲಿಮಿಟೆಡ್ ಲಾಸ್ ಇರುತ್ತೆ ಆಪ್ಷನ್ ಬೈಯಿಂಗ್ ಅಲ್ಲಿ. ಬಟ್ ವಿನ್ ಪ್ರಾಬಬಿಲಿಟಿ ನೋಡಿದ್ರೆ ಆಪ್ಷನ್ ಸೆಲ್ಲಿಂಗ್ ಅಲ್ಲಿ ಜಾಸ್ತಿ. ಹಾಗೇನೆ ನೀವು ಸ್ಟಾಪ್ ಲಾಸ್ ಜೊತೆಗೆ ಹೋದ್ರಿ ಅಂದ್ರೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳ್ಬೋದು. ಸೊ ನಿಮ್ಗೇನಾದ್ರೂ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಇನ್ಫಾರ್ಮೇಶನ್ ಬೇಕು, ಆಪ್ಷನ್ ಬಗ್ಗೆ ಕಲಿಬೇಕು ಅಂತಂದ್ರೆ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ಸೊ ಇದೇ ಮುಂದಿನ ತಿಂಗಳಿಂದ ನಮ್ಮ ಒಂದು ಆಫ್ಲೈನ್ ಆನ್ಲೈನ್ ಬ್ಯಾಚ್ಗಳು ಶುರು ಆಗ್ತಿದೆ ಅಂತ ಹೇಳ್ಬೋದು. ಸೊ ನೀವು ಇದಕ್ಕೆ ಅಡ್ಮಿಷನ್ ತಗೊಂಡು ನನ್ನ ಬಳಿ ಬಂದು ನಾನೇ ನಿಮಗೆ ಖುದ್ದಾಗಿ ಇದ್ರ ಬಗ್ಗೆ ಟೀಚ್ ಮಾಡ್ತೇನೆ, ಬೇಸಿಕ್ಸ್ ಇಂದ ಅಡ್ವಾನ್ಸ್ ವರ್ಗು ಅಂತ ಹೇಳ್ಬೋದು. ಸೊ ಇದೇ ರೀತಿ ವಿಡಿಯೋಗಳ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಂತಂದ್ರೆ, ಶೇರ್ ಮಾರ್ಕೆಟ್ ಬಗ್ಗೆ ಕಲಿಬೇಕು ಅಂತಂದ್ರೆ ನಮ್ಮ ಚಾನಲ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದ.